ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಇದೇ ಥರ ಎಲ್ಲ 7ನೇ ತರಗತಿಯ ವಿಜ್ಞಾನ ಹಾಗೂ 1ರಿಂದ 7ನೇ ತರಗತಿಯ ಗಣಿತ ವಿಜ್ಞಾನ ಎಲ್ಲವನ್ನು ಹಾಕುತ್ತೇವೆ. ಸೊ ನಾವು ನೆಕ್ಸ್ಟ್ 3ನೇ ಪಾಠ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಇವತ್ತು ನೋಡೋಣ 7ನೇ ತರಗತಿಯ ವಿಜ್ಞಾನ ಪಾಠ 2 ಪ್ರಾಣಿಗಳಲ್ಲಿ ಪೋಷಣೆ ಅಂತ ಇದರದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ನೀವು science notes ಅಂತಾನು ಕೂಡ ಬರ್ಕೊಳ್ಬಹುದು, ಆಯ್ತಾ? ಸೊ ನೋಡೋಣ ಏನೇನಿದೆ. ಓಕೆ, ಅಭ್ಯಾಸಗಳು ಅಂತ ಇದೆ ಅಲ್ವಾ, ನಿಮ್ಮ ಪುಸ್ತಕದಲ್ಲೂ ಹೀಗೆ ಇದೆ. ಒಂದು ಏನಿದೆ, ಬಿಟ್ಟ ಸ್ಥಳ ತುಂಬಿರಿ. ಎ, ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಯಾವ್ಯಾವ ಬರ್ತವೆ? ಆಹಾರ ಸೇವನೆ, ಅದಾದ್ಮೇಲೆ ಜೀರ್ಣಕ್ರಿಯೆ, ಅದಾದ್ಮೇಲೆ ಹೀರಿಕೆ, ಅದಾದ್ಮೇಲೆ ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಸೊ ಇವೆಲ್ಲವೂ 5 ಬಿಟ್ಟ ಸ್ಥಳದಲ್ಲಿ ಬರುತ್ತವೆ. ಆಯ್ತು, ಯಾವ್ಯಾವ ಬರುತ್ತೆ? ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಎ ಆಯ್ತಲ್ವಾ? ಇನ್ನು ಬಿ ನೋಡೋಣ, ಏನಿದೆ ಬಿ? ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಯಕೃತ. ಯಕೃತ ಅಂತ ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಸಿ ಇನ್ನು ನೋಡೋಣ ಮುಂದಿಂದು. ಸಿ ಏನಿದೆ? ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತವೆ. ಯಾವ್ಯಾವ ಬಿಡುಗಡೆ ಮಾಡುತ್ತೆ ಜಠರ? ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಈ ಡ್ಯಾಶ್ ಜಾಗದಲ್ಲಿ ಜೀರ್ಣ ರಸವನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಆಯ್ತಲ್ವಾ? ಡಿ ನೋಡಿ, ಸಣ್ಣ ಕರುಳಿನ ಒಳಭಿತ್ತಿಯ ವಿಲ್ಲೈ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ. ಇದು ಬಿಟ್ಟ ಸ್ಥಳದಲ್ಲಿ ವಿಲ್ಲೈ ಅಂತ ತುಂಬಬೇಕು. ಆಯ್ತಾ? ಈ ನೋಡಿ, ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಎಲ್ಲಿ ಜೀರ್ಣಿಸುತ್ತದೆ? ಎಲ್ಲಿ? ಬಿಟ್ಟ ಸ್ಥಳದಲ್ಲಿ ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ತಿಳಿತಲ್ವಾ? ಸೊ ಅದಾದ್ಮೇಲೆ ಮುಂದಿನ ಕ್ವಶನ್ ನೋಡೋಣ. ನೋಡಿ, 2 ಏನಿದೆ? ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ ಅಂತ ಹೇಳಿದ್ದಾರೆ. ಆಯ್ತಾ? ಎ ನೋಡಿ, ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ತಪ್ಪು. ಇದು ಒಂದನೆಯ ಉತ್ತರ ತಪ್ಪು. ಬಿ ನೋಡಿ ಏನಿದೆ? ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಯಾವುದು? ನಾಲಿಗೆ ಆಹಾರವನ್ನು ಲಾಲಾರಸದೊಂದಿಗೆ ಸೇರಲು ಸಹಾಯ ಮಾಡುತ್ತದೆ. ಹೌದು, ಸರಿ. ಎರಡನೇ ಬಿ ಉತ್ತರ ಸರಿ. ಅದಾದ್ಮೇಲೆ ಸಿ ನೋಡಿ, ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಹೌದು, ಸರಿ.
ಆಯ್ತಾ? ಅದಾದ್ಮೇಲೆ ಡಿ ನೋಡಿ, ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ. ಹೌದು, ಸರಿ. ನೀವು ನೋಡಿರ್ಬಹುದು, ಆಕಳು ಮೇವು ಮೊದಲು ಎಲ್ಲ ಫಾಸ್ಟ್ ಆಗಿ ಅಂದ್ರೆ ತುಂಬಾ ವೇಗವಾಗಿ ತಿನ್ನುತ್ತೆ, ಅದಾದ್ಮೇಲೆ ಅದನ್ನ ಮತ್ತೆ ಹೊರಗಡೆ ತಂದು ಅದನ್ನ ಮೆಲುಕು ಹಾಕೊಳ್ಳುತ್ತೆ. ಸರಿ, ಡಿ ಉತ್ತರ ಸರಿ. ಅದಾದ್ಮೇಲೆ ನೋಡಿ ಇನ್ನು ಮೂರನೇದಿದೆ, ಏನಿದೆ? ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಸರಿ ಗುರುತಿನ ಚಿಹ್ನೆಯಿಂದ ಗುರುತಿಸಿ. ಎ, ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ, ಸರಿ ಚಿಹ್ನೆ ಹಾಕಂತ ಹೇಳಿದ್ದಾರೆ. ಆಪ್ಷನ್ 1 ಜಠರ, 2 ಬಾಯಿ, 3 ಸಣ್ಣ ಕರಳು, 4 ದೊಡ್ಡ ಕರಳು ಅಂತ ಇದೆ. ಉತ್ತರ ಯಾವ್ದು ಬರುತ್ತೆ? ಸಣ್ಣ ಕರಳು. ಅಂದ್ರೆ ನೀವು ಇಲ್ಲಿ ಹೀಗೆ ಮಾರ್ಕ್ ಹಾಕಬೇಕು, ಆಯ್ತಾ? ಬಿ ನೋಡಿ ಏನಿದೆ, ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಜೀರ್ಣಗೊಳ್ಳದ ಆಹಾರದಿಂದ ನೀರು ಏನು ಉಳಿದಿರುತ್ತಲ್ಲ ಅದು ಎಲ್ಲಿ ಹೀರಲ್ಪಡುತ್ತದೆ? 1 ಜಠರ, 2 ಅನ್ನನಾಳ, 3 ಸಣ್ಣ ಕರಳು, 4 ದೊಡ್ಡ ಕರಳು. ಯಾವುದರಲ್ಲಿ? ಉತ್ತರ ದೊಡ್ಡ ಕರಳಿಗೆ ನೀವು ಸರಿಯಾದ ಚಿಹ್ನೆಯನ್ನು ಹಾಕಿರಿ, ಆಯ್ತಾ? ಸೊ ಅದೇ ರೀತಿ ನಾಲ್ಕನೇದು ನೋಡಿ ಏನಿದೆ, 4 ಕಾಲಮ್ 1 ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಮ್ 2 ರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿರಿ ಅಂತ ಇದೆ ಅಲ್ವಾ? ಸೊ ನಾವೀಗ ನೋಡೋಣ ಅದರ ಉತ್ತರ ಏನಾಗುತ್ತಂತ. ಕಾಲಮ್ 1 ಕಾಲಮ್ 2 ಕೊಟ್ಟಿದ್ದಾರೆ. ಆಹಾರದ ಘಟಕಗಳು ಕಾಲಮ್ 1 ನಲ್ಲಿ ಆಹಾರದ ಘಟಕಗಳು, ಆ ಕಾಲಮ್ 2 ನಲ್ಲಿ ಏನು ಕೊಟ್ಟಿದ್ದಾರೆ? ಜೀರ್ಣಕ್ರಿಯೆಯ ಉತ್ಪನ್ನಗಳು. ಕಾರ್ಬೋಹೈಡ್ರೇಟ್ಸ್ಗಳು ಸಕ್ಕರೆ, ಆಯ್ತಾ? ಇದು ಸರಿ, 1 1 ಸಕ್ಕರೆ ಕಾರ್ಬೋಹೈಡ್ರೇಟ್ಸ್. ಅದಾದ್ಮೇಲೆ ಪ್ರೋಟೀನುಗಳು 3, ಅಮೈನೋ ಆಮ್ಲಗಳು 3, ಕೊಬ್ಬು, ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಇದ್ಯಾವುದು? 3, ಇದು 2, ಸಾರಿ ಇದೆರಡಾಗುತ್ತಲ್ಲ ಅಮೈನೋ ಆಮ್ಲ, ತಿಳಿತಲ್ವಾ? ಸೊ ಇಷ್ಟೇ ಇದೆ. ಇದು ನಾಲ್ಕನೇ ಪ್ರಶ್ನೆ ಆಯಿತು. ಅದಾದ್ಮೇಲೆ ನಾವು ಹಾಗೆ ಮುಂದೆ ನೋಡೋಣ. ಸೊ ನಾನು ಇಲ್ಲೊಂದು ಹೇಳಕ್ ಬಯಸ್ತೇನೆ, ನೀವು ಇನ್ನೂ ಏನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮುಂದೆ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು ಮತ್ತು ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ತೆಗೆದುಕೊಳ್ಳಬಹುದು, ಆಯಿತಾ? ವಿಲ್ಲೈಗಳೆಂದರೇನು? 5 ವಿಲ್ಲೈಗಳೆಂದರೇನು, ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು ಅಂತ ಇದೆ ಅಲ್ವಾ?
ಉತ್ತರ, ಸಣ್ಣ ಕರುಳಿನ ಒಳಭಿತ್ತಿಯು ಸಾವಿರಾರು ಬೆರಳಿನ ಆಕಾರದ ರಚನೆಯನ್ನು ಹೊಂದಿವೆ. ಇವುಗಳನ್ನು ವಿಲ್ಲೈ ಎನ್ನುವರು. ಆಯ್ತಾ? ಸಣ್ಣ ಕರುಳಿನಲ್ಲಿ ಒಳಭಿತ್ತಿಯು ಸಾವಿರಾರು ಬೆರಳಿನ ಆಕಾರದ, ಅಂದ್ರೆ ಕೈ ಬೆರಳಿರ್ತಲ್ಲ, ಬೆರಳಿನ ಆಕಾರದ ರಚನೆಯನ್ನು ಹೊಂದಿವೆ. ಇವುಗಳನ್ನು ವಿಲ್ಲೈ ಎನ್ನುತ್ತಾರೆ. ಜೀರ್ಣಗೊಂಡ ಆಹಾರವನ್ನು ಹೀರಿಕೆ ಮಾಡಬಲ್ಲ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸುವುದು ವಿಲ್ಲೈಗಳ ಕಾರ್ಯವಾಗಿದೆ. ಇದೇನು ಕಾರ್ಯ? ಇದು ವಿಲ್ಲೈಗಳೆಂದರೇನು? ತಿಳಿತಲ್ವಾ? 6 ನೋಡೋಣ. ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ? ಉತ್ತರ, ಪಿತ್ತಜನಕಾಂಗವು ಪಿತ್ತರಸ ಎಂಬ ದ್ರವವನ್ನು ಉತ್ಪಾದಿಸುತ್ತದೆ. ಅದು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಪಿತ್ತಜನಕಾಂಗದಲ್ಲಿ. ಯಾವುದು? ಪಿತ್ತರಸ. ತಿಳಿತಲ್ವಾ? ಪಿತ್ತರಸವು ಚೀಲದಂತಹ ಪಿತ್ತಕೋಶದಲ್ಲಿ ಸಂಗ್ರಹವಾಗುತ್ತದೆ. ಇದು ನಮ್ಮ ದೇಹದಲ್ಲಿ ಕೊಬ್ಬಿನ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಅಂದ್ರೆ ನಾವು ಕೊಬ್ಬು ಏನಾದರೂ ಕೊಬ್ಬಿನ ಪದಾರ್ಥಗಳನ್ನು ತಿಂದ್ರೆ ಅದನ್ನ ಜೀರ್ಣಿಸಲು ಸಹಾಯ ಮಾಡುತ್ತದೆ. ಯಾವುದು? ಪಿತ್ತರಸ. ಅದೆಲ್ಲಿ ಉತ್ಪಾದಿಸುತ್ತದೆ? ಪಿತ್ತಜನಕಾಂಗವು ಅದನ್ನ ಉತ್ಪಾದಿಸುತ್ತದೆ. ತಿಳಿತಲ್ವಾ? ಇದು 6ನೇದು. ಅದಾದ್ಮೇಲೆ ಮುಂದೆ ನೋಡಿ, ಹಾಗೆ 7 ಏನಿದೆ? ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧವನ್ನು ಹೆಸರಿಸಿ. ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಉತ್ತರ ಏನಿದೆ? ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧ ಸೆಲ್ಯುಲೋಸ್ ಅಂತ ಕರೀತಾರೆ. ಸೆಲ್ಯುಲೋಸ್, ಆಯ್ತಾ? ವಿಧ ಸೆಲ್ಯುಲೋಸ್. ನೀವು ಇದನ್ನ notes ಅಂತಾನೂ ಬರ್ಕೊಳ್ಬಹುದು, ಆಯ್ತಾ? ಸೊ ಅದನ್ನೇ ಹೇಳ್ತೇನೆ. ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಯಾವುದರಲ್ಲಿದು? ರುಮೆನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸ್ ಅನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಮೊದಲನೇದು ಏನ್ ಕೇಳಿದ್ದಾರೆ? ಜೀರ್ಣಿಸಲಾಗದ ಕಾರ್ಬೋಹೈಡ್ರೇಟ್ ವಿಧ ಯಾವುದು? ಸೆಲ್ಯುಲೋಸ್. ಅದನ್ನ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಕಾರಣ ಅಂದ್ರೆ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೇನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸ್ ಅನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಯಾವ ಬ್ಯಾಕ್ಟೀರಿಯಾ? ರುಮೇನ್ನಲ್ಲಿರುವ ಬ್ಯಾಕ್ಟೀರಿಯಾ.
8 ನೋಡಿ, ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆ? ಉತ್ತರ, ಆಮ್ಲಜನಕದ ಸಹಾಯದಿಂದ ಜೀವಕೋಶದಲ್ಲಿ ಗ್ಲುಕೋಸ್ ಸುಲಭವಾಗಿ ಹೀರಲ್ಪಡುತ್ತದೆ. ಆಯ್ತಾ? ಇದು ಎಲ್ಲಾ ಜೀವಿಗಳಿಗೆ ತ್ವರಿತ ಶಕ್ತಿಯನ್ನು ನೀಡುತ್ತದೆ. ಗ್ಲುಕೋಸ್ಗೆ ಜೀರ್ಣಕ್ರಿಯೆ ಅಗತ್ಯವಿಲ್ಲ, ಏಕೆಂದರೆ ಅದು ನೇರವಾಗಿ ರಕ್ತಕ್ಕೆ ಸೇರಿಕೊಳ್ಳುತ್ತದೆ. ನೀವು ಗ್ಲುಕೋಸ್ ಯಾವಾಗ ತಗೊಳ್ತೀರ ಅಂದ್ರೆ ನಿಮ್ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದ್ದಾಗ ಗ್ಲುಕೋಸ್ನ ತಗೊಳ್ತಿಲ್ಲ, ಯಾಕಂದ್ರೆ ಅದು ಎಲ್ಲರಿಗಿಂತ ವೇಗವಾಗಿ ಶಕ್ತಿಯನ್ನ ಉತ್ಪತ್ತಿ ಮಾಡುತ್ತದೆ. ಗ್ಲುಕೋಸ್ ಮೇನ್ ಅಂದ್ರೆ ಯಾಕಿದು ಇಷ್ಟು ವೇಗವಾಗಿ ಶಕ್ತಿ ಕೊಡುತ್ತಂದ್ರೆ ಅದು ಡೈರೆಕ್ಟ್ ಆಗಿ ಅಥವಾ ನೇರವಾಗಿ ರಕ್ತಕ್ಕೆ ಸೇರಿಕೊಳ್ಳುತ್ತದೆ. ಇದು 8ನೇದು. ಅದಾದ್ಮೇಲೆ 9ನೇದು ನೋಡಿ ಏನಿದೆ. 9ನೇದು ಏನಿದೆ? ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ? ಏನ್ ಕೇಳಿದ್ದಾರೆ? ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಅಂತ ಕೇಳಿದಾರಲ್ವಾ? 1, ಆಹಾರ ಹೀರಿಕೆ ಡ್ಯಾಶ್ ಸಣ್ಣ ಕರಳು. ಸಣ್ಣ ಕರಳು ಭಾಗಿಯಾಗಿದೆ. ಎಲ್ಲಿ? ಆಹಾರ ಹೀರಿಕೆಯಲ್ಲಿ. 2, ಆಹಾರವನ್ನು ಜಗಿಯುವುದು ಬಾಯಿ ಅಲ್ವಾ? ಕರೆಕ್ಟ್. ಅದಾದ್ಮೇಲೆ 3ನೇದು, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಜಠರ. ಜಠರ ಕೊಲ್ಲುತ್ತೆ. 4, ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ. ಸಣ್ಣ ಕರುಳಿನಲ್ಲಿ ಆಹಾರವು ಸಂಪೂರ್ಣವಾಗಿ ಜೀರ್ಣವಾಗುತ್ತದೆ. ಆಯ್ತು. ಅದಾದ್ಮೇಲೆ 5ನೇದು, ಮಲ ಉತ್ಪತ್ತಿ. ಯಾವುದು? ದೊಡ್ಡ ಕರಳಲ್ಲಿ ಮಲ ಉತ್ಪತ್ತಿ ಆಗುತ್ತದೆ. ಅದಾದ್ಮೇಲೆ 10ನೇದು ನೋಡಿ, ಇನ್ನು 10 ಏನಿದೆ? ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸ ತಿಳಿಸಿ. ಅಮೀಬಾಗೆ ಮತ್ತು ಮನುಷ್ಯನಿಗೆ ಪೋಷಣೆಯಲ್ಲಿ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸ ತಿಳಿಸಿ ಅಂತ ಹೇಳಿದ್ದಾರೆ. ಕರೆಕ್ಟಾ? ಅದಾದ್ಮೇಲೆ ಉತ್ತರ ನೋಡಿ ಏನಿದೆ. ಹೋಲಿಕೆ, ಅಮೀಬಾ ಮತ್ತು ಮನುಷ್ಯನ ಹೋಲಿಕೆ ಮಾಡಿದಾಗ ಯಾವುದರಲ್ಲಿ? ಪೋಷಣೆಯಲ್ಲಿ. ನೋಡಿ ಇಲ್ಲಿ ಅಮೀಬಾದಲ್ಲಿನ ಜೀರ್ಣಕಾರಿ ರಸವನ್ನು ಸ್ರವಿಸಲು ಆಹಾರ ನಿರ್ವಾತದ ಸಹಾಯ ಪಡೆಯುತ್ತದೆ. ಯಾವುದರ ಸಹಾಯ ಪಡೆಯುತ್ತದೆ? ಆಹಾರ ನಿರ್ವಾತದ ಸಹಾಯ ಪಡೆಯುತ್ತದೆ. ಮತ್ತು ಮಾನವರಲ್ಲಿ ಜೀರ್ಣಕಾರಿ ರಸವನ್ನು ಸ್ರವಿಸಲು ಜಠರ ಮತ್ತು ಸಣ್ಣ ಕರಳು ಸಹಾಯ ಮಾಡುತ್ತವೆ. ತಿಳಿತಾ? ಅಮೀಬಾದಲ್ಲಿ ಯಾವುದು? ಆಹಾರ ನಿರ್ವಾತದ, ಆಯ್ತಾ, ಸಹಾಯ ಪಡೆಯುತ್ತದೆ. ಮತ್ತು ಮಾನವ ದೇಹದಲ್ಲಿ ಜೀರ್ಣಕಾರಿ ರಸವನ್ನು ಸ್ರವಿಸಲು ಜಠರ ಮತ್ತು ಸಣ್ಣ ಕರಳು ಸಹಾಯ ಮಾಡುತ್ತವೆ. ತಿಳಿತಲ್ವಾ? ಅದಾದ್ಮೇಲೆ ನೋಡಿ ವ್ಯತ್ಯಾಸ ಏನಿದೆ ಅದಕ್ಕೆ ಇದಕ್ಕೆ. ಅಮೀಬಾಗೆ ಆಹಾರವನ್ನು ಸೆರೆ ಹಿಡಿಯಲು ಮತ್ತು ಅದನ್ನು ಮತ್ತು ಅದನ್ನು ಆವರಿಸಿಕೊಳ್ಳಲು ಮಿಥ್ಯಾಪಾದ ಸಹಾಯ ಮಾಡುತ್ತದೆ. ಯಾವುದರಲ್ಲಿ? ಅಮೀಬಾದಲ್ಲಿ ಆಹಾರವನ್ನು ಸೆರೆ ಹಿಡಿಯಲು ಮತ್ತು ಅದನ್ನು ಆವರಿಸಿಕೊಳ್ಳಲು ಮಿಥ್ಯಾಪಾದ ಸಹಾಯ ಮಾಡುತ್ತದೆ. ಆದರೆ ಮಾನವರಿಗೆ ಆಹಾರವನ್ನು ತೆಗೆದುಕೊಳ್ಳಲು ಬಾಯಿ ಸಹಾಯ ಮಾಡುತ್ತದೆ. ಇಲ್ಲಿ ಮಿಥ್ಯಾಪಾದ ಸಹಾಯ ಮಾಡುತ್ತದೆ, ಮಾನವನಿಗೆ ಬಾಯಿ ಸಹಾಯ ಮಾಡುತ್ತದೆ. ಆಯ್ತಲ್ವಾ? ಸೊ ಇದು 10ನೇದು ಮುಗೀತು. ಅದಾದ್ಮೇಲೆ 11ನೇದು ನೋಡಿ ಏನಿದೆ. 11 ಕಾಲಮ್ 1 ನಲ್ಲಿರುವ ಅಂಶಗಳು ಕಾಲಮ್ 2 ರ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಅಂತ ಇದೆ ಅಲ್ವಾ? ಕಾಲಮ್ 1 ಕಾಲಮ್ 2 ಏನಿದೆ? ಎ ಲಾಲಾರಸ ಗ್ರಂಥಿ, ಇದು ಇಲ್ಲಿದೆ ನೋಡಿ. ಲಾಲಾರಸ ಗ್ರಂಥಿ ಏನ್ ಮಾಡುತ್ತೆ? ಲಾಲಾರಸ ಸ್ರವಿಕೆ, ಇದು ಎ ಆಯ್ತಾ? ಅದಾದ್ಮೇಲೆ ಬಿ ನೋಡಿ, ಜಠರ. ಜಠರ ಏನ್ ಮಾಡುತ್ತೆ? ಆಮ್ಲವನ್ನ ಬಿಡುಗಡೆ ಮಾಡುತ್ತೆ, ಬಿ ಆಯ್ತಾ? 3 ನೋಡಿ ಸಿ ಯಕೃತ. ಯಕೃತ ಏನ್ ಮಾಡುತ್ತೆ? ಪಿತ್ತರಸ ಸ್ರವಿಕೆ, ಇದು ಸಿ ಆಯ್ತಲ್ವಾ? ಪಿತ್ತರಸ ಸ್ರವಿಕೆಯನ್ನ ಯಕೃತ್ ಮಾಡುತ್ತದೆ. ಅದಾದ್ಮೇಲೆ ಡಿ ನೋಡಿ, ಗುದನಾಳ, ಜೀರ್ಣಗೊಳ್ಳದ ಆಹಾರ ಶೇಖರಣೆ, ಯಾವ್ದಿದು? ಡಿ ಆಯ್ತಲ್ವಾ? ತಿಳಿತಾ ಇದೆ ಅಲ್ವಾ? ಸೊ ಅದಾದ್ಮೇಲೆ ನೋಡಿ ಈ ಏನಿದೆ? ಸಣ್ಣ ಕರಳು, ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು ಸಣ್ಣ ಕರಳಿನಲ್ಲಿ, ಅಂದ್ರೆ ಇಲ್ಲಿ ಇ ಬರುತ್ತೆ ಆಯ್ತಾ? ಅದಾದ್ಮೇಲೆ ನೋಡಿ ಎಫ್ ಏನಿದೆ? ದೊಡ್ಡ ಕರಳು, ಯಾವ್ದಿದು? ನೀರಿನ ಹೀರಿಕೆ ಮಾಡುತ್ತದೆ, ಎಫ್ ಅಲ್ವಾ? ದೊಡ್ಡ ಕರಳು ಏನ್ ಮಾಡ್ತಿದೆ? ನೀರಿನ ಹೀರಿಕೆಯನ್ನ ಮಾಡುತ್ತದೆ. ಅದಾದ್ಮೇಲೆ 12 ಏನಿದೆ? ಚಿತ್ರ 2.11ರ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸಿ ಅಂತ ಇದೆ ಅಲ್ವಾ? ನೋಡೋಣ. ಇದು ನೋಡಿ, ಇದು ಪಿತ್ತಕೋಶ. ಅದಾದ್ಮೇಲೆ ಇದೇನಿದು? ಜಠರ. ಅದಾದ್ಮೇಲೆ ಇದು ಮೆದೋ ಜೀರ್ಕಾಂಗ, ಇದು ಈ ಏರಿಯಾ ಇದೆಯಲ್ಲ ಮೆದೋ ಜೀರ್ಕಾಂಗ. ಅದಾದ್ಮೇಲೆ ಇದು ಇದೆಯಲ್ಲ, ಇದು ಒಳಗಡೆದೆಲ್ಲ ಸಣ್ಣ ಕರಳು, ಸಣ್ಣ ಕರಳು ಇದೆ. ಅದಾದ್ಮೇಲೆ ಇದು ಔಟ್ಸೈಡ್ ಇದೆಯಲ್ಲ, ಇದು ಹೊರಗಡೆ ಭಾಗ, ಅದು ದೊಡ್ಡ ಕರಳು. ಅದಾದ್ಮೇಲೆ ಇದು ಗುದನಾಳ ಆಯ್ತಾ? ಅದಾದ್ಮೇಲೆ ಇದು ಕೊನೆಯದ್ದು ಗುದದ್ವಾರ. ಇಷ್ಟಿದೆ ಯಾವುದು ಚಿತ್ರ 12ರಲ್ಲಿ. ಸೊ ನೀವು ಇದನ್ನ ಪುಸ್ತಕದಲ್ಲೂ ಕೂಡ ನೋಡಬಹುದು. ಚಿತ್ರ 2.11 ಮಾನವ ಜೀರ್ಣಾಂಗ ವ್ಯವಸ್ಥೆಯ ಭಾಗ. ಅದಾದ್ಮೇಲೆ ಮುಂದೆ ನೋಡೋಣ ನಾವು. 12 ಏನಿದೆ? 12ನೇದು, ಸಾರಿ 13ನೇದು ನೋಡಿ. ನಾವು ಏನಿದೆ? ನಾವು ಕೇವಲ ಹಸಿಸೊಪ್ಪು, ತರಕಾರಿ ಅಥವಾ ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ? ಚರ್ಚಿಸಿ. ನೋಡಿ, ಉತ್ತರ ಏನಿದೆ ಇಲ್ಲಿ? ಮಾನವರು, ಪ್ರಾಣಿಗಳು, ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳಿಗೆ ತಮ್ಮದೇ ಆದ ಆಹಾರವನ್ನು ತಯಾರಿಸುವ ಸಾಮರ್ಥ್ಯವಿದೆ ಎಂದು ನಮಗೆ ತಿಳಿದಿದೆ, ಆಯ್ತಾ? ಅವು ಸೂರ್ಯನ ಬೆಳಕಿನಿಂದ ಸೌರಶಕ್ತಿಯನ್ನು ಹೀರಿಕೊಂಡು ಗ್ಲೂಕೋಸ್ ಎಂಬ ರೂಪದಲ್ಲಿ ತಮ್ಮದೇ ಆದ ಆಹಾರವನ್ನು ತಯಾರಿಸುವ ಸ್ವಪೋಷಕಗಳೆಂಬ ಉತ್ಪಾದಕರನ್ನು ಸಂಪೂರ್ಣವಾಗಿ ಅವಲಂಬಿಸಿವೆ, ಆಯ್ತಾ? ಆದ್ದರಿಂದ ಬದುಕುಳಿಯುವ ಉದ್ದೇಶಗಳಿಗಾಗಿ ಹಸಿಸೊಪ್ಪು, ತರಕಾರಿ ಮತ್ತು ಹುಲ್ಲು ನಮಗೆ ಶಕ್ತಿಯನ್ನು ಒದಗಿಸುವಲ್ಲಿ ಮೂಲ ಸಹಾಯವನ್ನು ನೀಡುತ್ತವೆ. ಇದರ ಉತ್ತರ 13ನೇದು ಉತ್ತರ ತಿಳಿತಲ್ವಾ? ಸೊ ನೀವು ಅದನ್ನ ಎಲ್ಲರೂ ಬರ್ಕೊಳ್ಳಿ notes ಅಂತ, ಏನು ಪ್ರಾಬ್ಲಮ್ ಇಲ್ಲ ಅಷ್ಟೊಂದು. ಸೊ ಇಲ್ಲಿಗೆ ನಮ್ಮ ಎರಡನೇ ಪಾಠ ಮುಗಿದಿರುತ್ತದೆ. ಸೊ ನಾವು ಮತ್ತೆ ಮೂರನೇ ವಿಡಿಯೋ ನಾಳೆ ಎಲ್ಲ ನಾಡಿದ್ದು ಹಾಕ್ತೀವಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನಾಗುತ್ತೆ, ವಿಡಿಯೋ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಎರಡನೇದು ಒಳ್ಳೆ ಮಾರ್ಕ್ಸ್ಗಳನ್ನು ತೆಗಿಬಹುದು. ಅದಕ್ಕೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಹೆಸರೇನಿದೆ, School Tech Karnataka ಅಂತ ಇದೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಒಳ್ಳೆಯದು, ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಸೊ ನಾವು ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಲ್ಲಿ.